ಇದು ಸಾರಿಗೆ ಸಂಸ್ಥೆ ಬಸ್ಸು ನೋಡಿ, ಎಷ್ಟು ನೀಟಾಗಿ ಇತ್ತೀಚೆಗೆ ಒಳ್ಳೆ ಅಶ್ವಮೇಧ ಅನ್ನೋ ಬಸ್ಸನ್ನು ಇನಾಗ್ರೇಷನ್ ಮಾಡಿದ್ದಾರೆ. ಎಷ್ಟು ನೀಟಾಗಿ ಸಾರಿಗೆ ಸಂಸ್ಥೆ ಬಸ್ಗಳು ಓಡಾಡ್ತಿದ್ದಾವೆ. ಆದರೆ ಇತ್ತೀಚೆಗೆ ನೋಡ್ತಾ ಇದ್ದರೆ ಸಾರಿಗೆ ಸಂಸ್ಥೆ ಬಸ್ಗಳಲ್ಲಿ ಕಸಕಡ್ಡಿ ಹಾಕೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಯಾಕೆಂದರೆ ಒಂದು ಬಸ್ಸು ಡಿಪೋದಿಂದ ಈಚೆ ಬರಬೇಕಂದ್ರೆ ಅಲ್ಲಿ ಕ್ಲೀನ್ ಮಾಡಿಸಿ ವಾಷಿಂಗ್ ಮಾಡಿಸ್ಕೊಂಡು ತರ್ತಾರೆ. ಆದರೆ ಇಲ್ಲಿ ನೋಡಿ, ಸಾರಿಗೆ ಸಂಸ್ಥೆ ಬಸ್ ಒಳಗೆ ಎಷ್ಟು ಗಲೀಜು ಹಾಕ್ತಿದ್ದಾರೆ. ಕಡಲೆಕಾಯಿ ತಿಂದು ತಿಂದು ಸಿಪ್ಪೆ ಹಾಕಿ ಗಲೀಜು ಮಾಡಕ್ಕೆ ಹೊರಟಿದ್ದಾರೆ. ಹಿಂಗಾದರೆ ಅವ್ರ ಮನೆಯಲ್ಲೂ ಹಿಂಗೆ ಇಟ್ಕೊತಾರ ನೋಡಿ. ಸಾರಿಗೆ ಸಂಸ್ಥೆ ಬಸ್ಸನ್ನು ಎಷ್ಟು ಗಲೀಜಾಗಿ ಇಟ್ಕೊಂತಿದ್ದಾರೆ ಅಂದರೆ ಇದಕ್ಕೆ ಎಲ್ಲ ಸಾಕ್ಷಿ ನೋಡಿ. ಪುಣ್ಯಾತ್ಮರು ಗಲೀಜು ಮಾಡ್ತಿದ್ದಾರೆ, ಕಸ ಎಲ್ಲ ಅಲ್ಲೇ ಹಾಕ್ತಿದ್ದಾರೆ. ಆದರೂ ಮಾತ್ರ ಯಾರಾದರೂ ಕೇಳೋಕ್ಕೆ ಹೋದರೆ ಅವ್ರ ಮೇಲೆ ಗರಂ ಅಂತಾರೆ. ಇದು ನ್ಯಾಯನಾ? ಹಿಂಗಾದರೆ ಸಾರಿಗೆ ಸಂಸ್ಥೆ ಬಸ್ಸು ನೀಟಾಗಿರುತ್ತಾ? ದಯಮಾಡಿ ಸಾರ್ವಜನಿಕರಲ್ಲಿ ಮನವಿ, ಈ ಕೆಲಸ ನಿಲ್ಲಿಸ್ಬೇಕಂತೇಳಿ ಕೇಳ್ತಾ ಇದ್ದೀವಿ.